ಕರ್ನಾಟಕ ರಾಜ್ಯ ಭೂವಿ ವರ್ಟ ಸಂಘ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪುಸ್ತಕಗಳ ಲೋಕಾರ್ಪಣೆ ಸಮಾರಂಭ ಹಾಗೂ ಸಮಾಜದ ಅಭಿವೃದ್ಧಿ ಹರಿಕಾರ ಹಾಗೂ ಅಧ್ಯಕ್ಷರಾದ ಎಸ್ಎಲ್ ಗಂಗಾಧರಪ್ಪನವರ ಎಂಬತ್ತನೇ ವಸಂತೋತ್ಸವ ಸಂಭ್ರಮಾಚರಣೆಯನ್ನು ಅಕ್ಟೋಬರ್ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಭಾಂಗಣ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಚೌಡಯ್ಯ ಸಾಹಿತಿಗಳು ತಿಳಿಸಿದ್ದಾರೆ ಪ್ರತಿ ಜಿಲ್ಲೆಯಿಂದ ಎಸ್ಎಸ್ಎಲ್ಸಿಯಲ್ಲಿ ಮೂರು ಪಿಯುಸಿಯಲ್ಲಿ ಮೂರು ವಿದ್ಯಾರ್ಥಿಗಳಂತೆ ಪ್ರತಿ ಜಿಲ್ಲೆಯಿಂದ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ಭೂಬಿವಡ್ರ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರನ್ನು ಸನ್ಮಾನಿಸಿ ಗೌರವಿಸಿ ಪ್ರಶಸ್ತಿ ಪತ್ರ ಜೊತೆಗೆ ಚಕ್ಕ ನೀಡಲಾಗುವುದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಭೋಬಿ ಗುರುಪೀಠ ಬಾಗಲಕೋಟೆ ಚಿತ್ರದುರ್ಗ ಇವರು ವಹಿಸುವರು ಇನ್ನು ಸಮಾರಂಭದ ಉದ್ಘಾಟನೆಯನ್ನ ಹಾಗೂ ಡಾಕ್ಟರ್ ಚೌಡಯ್ಯನವರು ರಚಿಸಿರುವ ಎಸ್ಎಲ್ ಗಂಗಾಧರಪ್ಪ ಇಟ್ಟ ಹೆಜ್ಜೆ ದಿಟ್ಟ ನಿಲುವು ಎಂಬ ಕೃತಿ ಲೋಕಾರ್ಪಣೆಯನ್ನ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿಗಳು ಮಾಡುವರು ಸಮಾರಂಭದ ಅಧ್ಯಕ್ಷತೆಯನ್ನ ಎಸ್ಎಲ್ ಗಂಗಾಧರಪ್ಪ ಐಎಸ್ ನಿವೃತ್ತ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಭೂಮಿ ಭಟ್ರ ಸಂಘ ಮಹಾಲಕ್ಷ್ಮೀಪುರಂ ಬೆಂಗಳೂರು ಇವರು ವಹಿಸುವರು ಈ ನೆಲದ ಗುಣ ಕೃತಿ ಲೋಕಾರ್ಪಣೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರ ಶಿವರಾಜ್ ತಂಗಡಿಗೆ ಮಾಡುವರು ಪ್ರವಾಸ ಕಥನ ಕೃತಿ ಲೋಕಾರ್ಪಣೆಯನ್ನ ಪ್ರೊಫೆಸರ್ ವಿ ದೇವಪ್ಪ ಸದಸ್ಯರು ಕರ್ನಾಟಕ ಲೋಕಸೇವಾ ಆಯೋಗ ಬೆಂಗಳೂರು ಇವರು ಮಾಡುವರು ಡಾ ಚೌಡಯ್ಯನವರು ಸಾಹಿತಿಗಳು ಇವರ ಕೃತಿಗಳ ಅನಾವರಣ ಎಸಿ ಶ್ರೀನಿವಾಸ್ ಶಾಸಕರು ಹಾಗೂ ಬಿಡಿಎ ಸದಸ್ಯರು ಬೆಂಗಳೂರು ಹಾಗೂ ಪ್ರೊಫೆಸರ್ ಎಲ್ಎನ್ ಮುಕುಂದ್ ರಾಜ್ಯ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಅಕಾಡೆಮಿ ಕರ್ನಾಟಕ ಸರ್ಕಾರ ಮತ್ತು ಪ್ರತಿಭಾನಿತ ವಿದ್ಯಾರ್ಥಿಗಳ ಕೈಪಿಡಿ ಬಿಡುಗಡೆಯನ್ನ ಜನಾರ್ದನ ಸ್ವಾಮಿ ಮಾಜಿ ಲೋಕಸಭಾ ಸದಸ್ಯರು ಹಾಗೂ ವೆಂಕಟರಮಣಪ್ಪ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಇವರುಗಳು ಮಾಡುವರು ಗ್ರಂಥಗಳ ಕುರಿತು ಉಪನ್ಯಾಸವನ್ನ ಡಾ ನಾರಾಯಣಸ್ವಾಮಿ ನಿರ್ದೇಶಕರು ಕನ್ನಡ ಅಧ್ಯಯನ ಕೇಂದ್ರ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ ಬೆಂಗಳೂರು ಮತ್ತು ಡಾ ಡಾಮಿನಿಕ್ ನಿರ್ದೇಶಕರು ಕನ್ನಡ ಅಧ್ಯಯನ ಕೇಂದ್ರ ಜ್ಞಾನಭಾರತಿ ಬೆಂಗಳೂರು ವಿಶ್ವವಿದ್ಯಾಲಯ ಹಾಗೂ ಕೆಎನ್ ಅಮರೇಂದ್ರ ಪ್ರಾಂಶುಪಾಲರು ಶ್ರೀ ಸಿದ್ದಗಂಗಾ ಪ್ರಥಮ ದರ್ಜೆ ಕಾಲೇಜು ನೆಲಮಂಗಲ ಇವರುಗಳು ನೀಡುವರು ನಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ನಡೆಯುವುದು ಮಲ್ಲೇಶ್ ಬಾಬು ಲೋಕಸಭಾ ಸದಸ್ಯರು ಕೋಲಾರ ಪಿಜಿಆರ್ ಸಿಂಧ್ಯಾ ಅಧ್ಯಕ್ಷರು ಸ್ಕೌಟ್ ಅಂಡ್ ಗೈಡ್ಸ್ ಹಾಗೂ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಸಿಎಸ್ ಷಡಕ್ಷರಿ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ರಾಮಪ್ಪ ಅಧ್ಯಕ್ಷರು ಕರ್ನಾಟಕ ಭೂಬಿ ಅಭಿವೃದ್ಧಿ ನಿಗಮ ಬೆಂಗಳೂರು ಬಿ ಶರತ್ ಆಯುಕ್ತರು ಕೃಷಿ ಇಲಾಖೆ ಬೆಂಗಳೂರು ಯೋಗೇಶ್ ನಿರ್ದೇಶಕರು ಪರಿಶಿಷ್ಟ ಜಾತಿ ಕಲ್ಯಾಣ ಅಭಿವೃದ್ಧಿ ನಿರ್ದೇಶನಾಲಯ ಬೆಂಗಳೂರು ಚಂದ್ರಪ್ಪ ಶಾಸಕರು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರ ಎಸ್ ರಘು ಶಾಸಕರು ಮಂಜುಳಾ ಅರವಿಂದ್ ನಿಂಬಾವಳಿ ಶಾಸಕರು ಎಸ್ಟಿ ಸಿದ್ದಲಿಂಗಪ್ಪ ಪೊಲೀಸ್ ಮುಖ್ಯ ಅಧಿಕಾರಿಗಳು ಕರ್ನಾಟಕ ಲೋಕಾಯುಕ್ತ ಧಾರವಾಡ ವಿ ವೆಂಕಟೇಶ್ ಶಾಸಕರು सुनील वल्लापुर शासकರು ಮಾದಪ್ಪ ವಜಲ್ शासಕರು ಎಂವಿ ನಾಗರಾಜ್ माजी ಶಾಸಕರು ಮಂಜುನಾಥ್ ಪ್ರಸಾದ್ ಮುಖ್ಯ ಕಾರ್ಯದರ್ಶಿ ನಿವೃತ್ತ ಡಾಕ್ಟರ್ ಎಂ ಶಂಕರ माजी ಅಧ್ಯಕ್ಷರು ಕರ್ನಾಟಕ ರಾಜ್ಯ ಭೂವಿ ವಟರ ಸಂಘ ಮಂಜುನಾಥ್ ಗುಂಜಿಕರ್ ಡಿವೈಎಸ್ಪಿ ಪೊಲೀಸ್ ಇಲಾಖೆ ಬೆಂಗಳೂರು ರವಿ ಗುಂಜಿಕರ್ माजी ಜಿಲ್ಲಾ ಅಧ್ಯಕ್ಷರು ಸರ್ಕಾರಿ ನೌಕರ ಸಂಘ ಗದಗ ಕೆಂಪಣ್ಣ ಅನ್ನಪೂರ್ಣಾ ಪಬ್ಲಿಶಿಂಗ್ હાઉસ ಬೆಂಗಳೂರು ಬಸವರಾಜ್ ಬಳ್ಳಾರಿ ಅಧ್ಯಕ್ಷರು ಸರ್ಕಾರಿ ನೌಕರರ ಸಂಘ ಗದಗ ಜಿಲ್ಲೆ ಎಂ ಎಂಟಿ ಮಲ್ಲೇಶ್ ಕರ್ನಾಟಕ ರಾಜ್ಯ ಭೂಮಿ ಸಂಘ ನಿತ್ಯಾನಂದ ಕುಮಾರ್ ಖಜಾಂಜಿ ಕರ್ನಾಟಕ ರಾಜ್ಯ ಭೂಮಿವರ ಸಂಘ ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳಾದ ರಾಜಣ್ಣ ಬಸವರಾಜ್ ಆನೆಗುಂದಿ ಸೇರಿದಂತೆ ಮೊದಲಾದವರು ಸಮಾರಂಭದಲ್ಲಿ ಭಾಗವಹಿಸುವರು ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಡಾ ಚೌಡಯ್ಯ ವಿನಂತಿಸಿದ್ದಾರೆ